ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದಂತಹ ಕೆಂಬಳಗಾನಹಳ್ಳಿ ಗ್ರಾಮದ ಕೆರೆಗೆ ಕಾರೊಂದು ಹಾರಿ ಬಿದ್ದಿದ್ದು, ಇಬ್ಬರು ಯುವಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಈ ವಿಚಾರವಾಗಿ ಭೀಮ್ ಸೇವಾ ಸಮಿತಿ ಸಂಘಟನೆ ಪದಾಧಿಕಾರಿಗಳು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಇದೇ ರಸ್ತೆಯಲ್ಲಿ ಸಂಜೆ ಸಮಯದಲ್ಲಿ ಕೆಂಬಳಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಶಿಕ್ಷಕಿಯೊಬ್ಬರು ತೆರಳುವಾಗ ಚೈನ್ ಕಳವು ಮಾಡುವ ಪ್ರಯತ್ನ ಸಹ ಆಗಿರ್ತದೆ. ಒಬ್ಬಂಟಿಗರು ಓಡಾಡುವ ಸಮಯದಲ್ಲಿ ಸಾಕಷ್ಟು ತೊಂದರೆ ಸಹ ಉಂಟಾಗುತ್ತಿದೆ. ಈ ವಿಚಾರವಾಗಿ ಸತತವಾಗಿ ಒಂದು ವರ್ಷದಿಂದ ಭೀಮ್ ಸೇವಾ ಸಮಿತಿ ಸಂಘಟನೆ ಪದಾಧಿಕಾರಿಗಳು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು, ಈ ರಸ್ತೆಯಲ್ಲಿ ಬೀದಿ ದೀಪಗಳ ಅಳವಡಿಕೆ ಹಾಗೂ ಕೆರೆಗೆ ಇಲ್ಲಿ ತಡೆಗೋಡೆಯನ್ನು ನಿರ್ಮಾಣ ಮಾಡುವ ಬಗ್ಗೆ ಸಹ ಹಲವಾರು ಬಾರಿ ಮನವಿ ಕೊಟ್ಟಿದ್ದರೂ ಸಹ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಆದರೆ ಇಲ್ಲಿನ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಈ ರೀತಿ ಘಟನೆಗಳು ನಡೀತಿದೆ. ಸಂಘಟನೆ ಪದಾಧಿಕಾರಿಗಳು ಯಾವುದೇ ರೀತಿ ಮನವಿ ಕೊಟ್ಟರೂ ಕೂಡ ಅವರು ಸೂಕ್ತವಾಗಿ ಸ್ಪಂದಿಸಿಲ್ಲ ಎಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದಂತಹ ಭೀಮ್ ಸೇವಾ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ರವರು ಹೊಸಕೋಟೆ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ತೀವ್ರವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕೆಂಬಳಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲಾ ಮೇಡಮ್ ಅವ್ರದ್ದೊಬ್ಬರು ಚೈನ್ ಸ್ನ್ಯಾಚಿಂಗ್ ಆಗಿರುತ್ತೆ. ಕೆಲವರು ಕಳ್ಳರು, ನಾವ್ ಹೇಳಿರ್ತೀರಿ, ಇದೇ ರಸ್ತೆಯಲ್ಲಿ ಒಂದು ಅನೈತಿಕ ಚಟುವಟಿಕೆಗಳು, ಅಕ್ರಮ ಚಟುವಟಿಕೆಗಳು ಮತ್ತೆ ಗಾಂಜಾ ಸೇವನೆ ಅತಿ ಹೆಚ್ಚಾಗಿರುತ್ತೆ. ನಿನ್ನ ಕಾರ್ ಆಕ್ಸಿಡೆಂಟ್ ಆಗಿರೋದು, ಮೊನ್ನೆ ಇವತ್ತಿನ ಏನು ಒಂದು ಚೈನ್ ಸ್ನ್ಯಾಚಿಂಗ್ ಆಗಿರೋದು, ಇದಕ್ಕೆಲ್ಲ ಮೂಲ ಕಾರಣ ಬಂದು ಮುಗಬಾಳ ಗ್ರಾಮ ಪಂಚಾಯತಿ PDOನೇ ಆಗಿರ್ತಾನೆ ಹಾಗೂ ಹೊಸಕೋಟೆ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿನೇ ಆಗಿರ್ತಾನೆ.
ಮುಗಬಾಳ ಗ್ರಾಮ ಪಂಚಾಯಿತಿ PDOರವರು ಯಾವುದೇ ರೀತಿಯ ಮನವಿ ಕೊಟ್ಟರು ಕೂಡ ಅವರು ಸೊಪ್ಪು ಹಾಕಲ್ಲ. ಅವರು ಏನಾದರೂ ಸರ್ಕಾರಿ ಕೆಲಸ ಮಾಡೋಕ್ಕೆ ಬಂದಾರಾ ಅಥವಾ ರಾಜಕಾರಣಿಗಳ ಕೆಲಸ ಮಾಡೋಕ್ಕೆ ಬಂದಾರಾ ಗೊತ್ತಿಲ್ಲ. ಕೆಂಬಳಗಾನಹಳ್ಳಿ ಮುಗಬಾಳ ಕೆರೆಕಟ್ಟೆ ರಸ್ತೆ ಬಳಿ ವಿದ್ಯುತ್ ದೀಪ, ಜೀಬ್ರಾ ಪಟ್ಟಿ, ರೇಡಿಯಂ ರಿಫ್ಲೆಕ್ಷನ್, ಕೆರೆಗೆ ತಡೆಬೇಲಿ, CCTV ಅಳವಡಿಸಲು ಸಾಕಷ್ಟು ಬಾರಿ ಅರ್ಜಿ ಸಹ ನೀಡಿದರೂ ಯಾವುದೇ ಗಮನಕ್ಕೆ ತೆಗೆದುಕೊಳ್ಳದೆ ಬೇಜವಾಬ್ದಾರಿ ಮಾಡುತ್ತಿರುವುದು ಹಾಗೂ ಸಾರ್ವಜನಿಕರ ಜೀವಗಳ ಜೊತೆ ಆಟ ಆಡುತ್ತಿರುವ PDOರವರು ಹಾಗೂ EOರವರು ಇತ್ತ ಗಮನ ಹರಿಸಬೇಕಾಗಿದೆ.
ಇನ್ನೊಬ್ಬರು ಕಾರಣಕರ್ತ ಯಾರಂದ್ರೆ ಚುನಾಯಿತ ಪ್ರತಿನಿಧಿ ಯಾರು ಸಂಬಂಧಪಟ್ಟ ಪಂಚಾಯತಿ ಚುನಾಯಿತ ಪ್ರತಿನಿಧಿ ಇರ್ತಾನೋ ಇವರು ಸಹ ಇದಕ್ಕೆ ಸಂಬಂಧಿತರಾಗಿರ್ತಾರೆ. ಸ್ವಾಮಿ, ನಾವು ಓಟ್ ಹಾಕಿ ಗೆಲ್ಸೋದ್ ನಿಮ್ಮನ್ನ ಮನೇಲಿ ಆರಾಮಾಗಿ ಮಲ್ಕೊಳಕ್ಕಲ್ಲ. ಇವತ್ತು ಜನಗಳಿಗೆ ಬೇಕಾಗಿರೋದ್ರ ಮೂಲಭೂತ ಸೌಕರ್ಯಗಳು, ನಮ್ಮ ಬರುವಂತ ಹಕ್ಕುಗಳನ್ನ ಪಡ್ಕೊಳೋದಕ್ಕೆ ಇವತ್ತಿನ ನಿಮ್ಗೆ ಓಟ್ ಹಾಕಿ ಗೆಲ್ಸೋದು.
ಪ್ರಮುಖವಾಗಿ ಇಲ್ಲಿ ಬೀದಿ ದೀಪ ಅಳವಡಿಕೆ ಮಾಡಿದರೆ ಕಾರು ಈ ರೀತಿ ನೀರಿಗೆ ಬೀಳ್ತಿರಲಿಲ್ಲ. ಆದ್ದರಿಂದ ಇದಕ್ಕೆ ನೇರ ಹೊಣೆಗಾರರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿದ್ದಾರೆ ಎಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ಏನು ಇವತ್ತಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಮುಗಬಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಏನು ಒಂದು ಮುಗಬಾಳ ಗ್ರಾಮದಿಂದ ಕೆಂಬಳಗಾನಹಳ್ಳಿ ಹಾದು ಹೋಗುವಂತಹ ರಸ್ತೆ, ಆ ರಸ್ತೆ ಬಲಭಾಗದಲ್ಲಿ ಒಂದು ಕೆರೆ ಇದಂತೆ. ಈ ಒಂದು ವಿಚಾರನ ಸುಮಾರು ಒಂದು ನಾಲ್ಕೈದು ಸಭೆಗಳನ್ನ ಪ್ರಸ್ತಾಪ ಮಾಡಿರ್ತೇವೆ. ಏನು ಇವತ್ತಿನ ದಿನ ಈ ಒಂದು ಕೆರೆ ಮೇಲೆ ಒಂದು ಕಾರು ಏನು ಈ ಕೆಂಬಳಗಾನಹಳ್ಳಿ ಗ್ರಾಮದಿಂದ ಮುಗಬಾಳ NH 74 ಈ ರಸ್ತೆಗೆ, ರಾಷ್ಟ್ರೀಯ ಹೆದ್ದಾರಿಗೆ ಹಾದು ಹೋಗುವಂತ ರಸ್ತೆಗೆ ಹೋಗುವಂತ ಸಮಯದಲ್ಲಿ ಏನು ಈ ಒಂದು ರಸ್ತೆಯಲ್ಲಿ ರಿಫ್ಲೆಕ್ಟರ್ಸ್ ಮತ್ತೆ ಬೀದಿ ದೀಪ ಇಲ್ಲದ ಕಾರಣ ರಸ್ತೆ ಯಾವ್ದು ಕೆರೆ ಯಾವ್ದು ಅಂತ ಗೊತ್ತಿಲ್ದಿರ ಇಬ್ರು ಯುವಕರು ಪಾಪ ಓಡಿಸ್ಕೊಂಡ್ ಬರ್ತಾ ಏಕಾಏಕಿ ಕೆರೆ ಒಳಗಡೆ ಅವ್ರ ಕಾರ್ನ ನುಗ್ಸಿರ್ತಾರೆ. ಯಾವ ರೀತಿ ಅಂದ್ರೆ ನೋಡಿ, ಫಸ್ಟ್ ತೋರ್ಸ್ಬಿಡಿ. ನೋಡಿ, ಕಾರು ಕೆರೆ ಯಾವ್ದು ರೋಡ್ ಯಾವ್ದು ಅಂತ ಗೊತ್ತಾಗಲ್ಲ, ಗೊತ್ತಾಯ್ತಾ? ನೋಡಿ, ಕಾರ್ ಬಿದ್ದಿರೋದು ಕಾಣಿಸ್ತಿದ್ಯಾ? ನೋಡಿ, ಕಾರಲ್ಲಿ ಬಿದ್ದಿದೆ. ಇನ್ ಸ್ವಲ್ಪ ಹಿಂದೆ ಹೋಗಿ ಏನು ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೋ ಮತ್ತೆ ಅದೇ ರೀತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಗಳಿಗೆ ಮಾನ್ಯ ನಂದಗುಡಿ ಪೊಲೀಸ್ ಠಾಣೆ ಅಧಿಕಾರಿಗಳು ಸಹ ಗಮನಕ್ಕೆ ನೀಡಿರ್ತಾರೆ. ಆದ್ರೂ ಯಾವುದೇ ಒಂದು ಗಮನಕ್ಕೆ ತೆಗೆದುಕೊಳ್ಳದೆ ಇವತ್ತಿನ ದಿನ ಕಾಟಾಚಾರಕ್ಕೆ ತೆಗೆದುಕೊಂಡು ಯಾವ ರೀತಿ ಅಂದ್ರೆ ಜನರ ಒಂದು ಜೀವನದಲ್ಲಿ ಆಟ ಆಡ್ತಾ ಇದ್ದಾರೆ. ಏನ್ ನಾವೇನೋ ಅವ್ರ ಸ್ವಂತ ದುಡ್ಡಲ್ಲಿ ಹಾಕಿ ಅಂತ ಹೇಳ್ತಾ ಇಲ್ಲ. ನಾವು ಬೀದಿ ದೀಪನ ಅವ್ರ ಅಪ್ಪನ ಸ್ವತ್ತಿಂದ ಹಾಕಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಟ್ಯಾಕ್ಸ್ ನಾವು ಕಟ್ತಾ ಇರೋ ನಮಗೆ ಬರುವಂತ ಅನುದಾನದಲ್ಲಿ ನಾವು ಪಂಚಾಯತಿ ಅಭಿವೃದ್ಧಿ ಮಾಡೋದಕ್ಕೆ ನಾವು ಬರುವಂತ ಒಂದು ಅನುದಾನದಲ್ಲಿ ನಾವು ಕೇಳ್ತಾ ಇದ್ರಿ. ಆದ್ರೂ ಇಷ್ಟೊಂದು ಬೇಜವಾಬ್ದಾರಿ ಏನು ಮುಗಬಾಳ ಗ್ರಾಮ ಪಂಚಾಯತಿ PDO ಇದವರು ಇಷ್ಟೊಂದು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಬೇಕು ಅಂತ ಜನರ ಪ್ರಾಣದಲ್ಲೇ ಆಟ ಆಡ್ತಾರೆ, ಜನರ ಜೀವನದಲ್ಲೇ ಆಟ ಆಡ್ತಾ ಇದಾರೆ. ಇವತ್ತಿನ ದಿನ ಒಂದು ಇಬ್ಬರು ಯುವಕರು ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ನೀರಲ್ಲಿ ಬಿದ್ದು ಸತ್ತೋಗಿದ್ರೆ ಆ ಒಂದು ಪ್ರಾಣಕ್ಕೆ ಯಾರು ಬೆಲೆ ಕಟ್ಟಿರೋರು, ಯಾರು ಅದಕ್ಕೆ ಹೊಣೆ ಆಗಿರೋರು? ಅದೇ ರೀತಿ ಏನು ಹೊಸದಾಗಿ ಇವಾಗ ನೇಮಕ ಆಗಿದ್ದಾರೋ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮುಗಬಾಳ ಅವರು ಸಹ ಇದನ್ನ ಬೇಗನೆ ಗಮನಕ್ಕೆ ತಗೊಂಡು ಸೂಕ್ಷ್ಮವಾಗಿ ಅತಿ ಬೇಗನೆ ಇದಕ್ಕೆ ಕಾರ್ಯಗತಕ್ಕೆ ಒಂದು ರಸ್ತೆಗೆ ಬೀದಿ ದೀಪ ಹಾಗೂ ಒಂದು ರಸ್ತೆಗೆ ಏನೋ ಒಂದು ರೇಡಿಯಂ ರಿಫ್ಲೆಕ್ಟರ್ಸ್ ಇದನ್ನ ಅಳವಡಿಸ್ಬೇಕಂತ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಪ್ರತಿ ಬಾರಿ ತಿಳಿದಂಗೆ ಇವತ್ತು ಸಹ ತಮ್ಮ ಗಮನಕ್ಕೆ ತಿಳಿಸ್ತಾ ಇದ್ದೀರಿ. ಅದೇ ರೀತಿ ಈ ಒಂದು ನಾವು ಕೇಳಿರುವಂತ ಬೇಡಿಕೆಗಳಲ್ಲಿ ಮುಖ್ಯವಾಗಿ ನಾವು ತಡೆ ಬೇಲಿನ ಕೇಳಿರ್ತೇವೆ. ಆ ತಡೆ ಬೇಲಿ ಏನಾದ್ರು ಇದ್ದಿದ್ರೆ ಇವತ್ತಿನ ದಿನ ಈ ಕಾರು ಒಳಗಡೆ ಬೀಳ್ತಾ ಇದ್ದಿಲ್ಲ. ಆ ಕಾರು ಏನು ಆ ಬಡಪಾಯಿ ತಗೊಂಡು ಇವತ್ತಿನ ದಿನ ಆ ಕಾರ್ನ ಒಳಗಡೆ ಬಿದ್ದಿರೋದಕ್ಕೆ ಅದಕ್ಕೆ ಪರಿಹಾರ ಯಾರು ಕೊಡ್ತಾರೆ? ಸಂಬಂಧಪಟ್ಟ PDO ಕೊಡ್ತಾರ? ಹೊಸಕೋಟೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಕೊಡ್ತಾರ? ಈ ಗ್ರಾಮದ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿ ಕೊಡ್ತಾನ? ಇಷ್ಟೊಂದು ಬೇಜವಾಬ್ದಾರಿ ಕೆಲಸ ಮಾಡಂಗೆ ನಿಮ್ಗೆ PDO ಕೆಲಸ ಏನಕ್ಕೆ ರೀ? ಏನಕ್ಕೆ ಜನರ ಪ್ರಾಣದಲ್ಲಿ ಆಟ ಆಡ್ತಾ ಇದೀರಾ ನೀವು? ಏನ್ ನಿಮ್ ದುಡ್ಡಿಂದ ಕೇಳ್ತಾ ಇಲ್ಲ ನಾವು, ನಾವು ಕಟ್ಟುವಂತ ತೆರಿಗೆ ದುಡ್ಡಲ್ಲಿ ಇವತ್ತಿನ ಈ ಮಳೆಯಲ್ಲಿ ನೆನ್ಕೊಂಡು ಸುಮಾರು 10:30 ಟೈಮ್ ರಾತ್ರಿ ಯಾವುದೇ ಒಬ್ಬ ಸರ್ಕಾರಿ ಸಂಬಂಧಪಟ್ಟ ಅಧಿಕಾರಿ ಇಲ್ಲ, ಸಾರ್ವಜನಿಕರು ಹಾಗೂ ಏನು ಸಂಘಟಿತರು ಇವತ್ತಿನ ದಿನ ಬಂದಿಲ್ಲ ಹೋರಾಟ ಮಾಡ್ತಾ ಇದ್ರ ಅಂದ್ರೆ ಬೇಕಾಗಿರೋ ಸುರಕ್ಷತಾ ಕ್ರಮಗಳನ್ನ ನಾವು ಕೇಳ್ತಾ ಇದ್ರಿ. ಕೂಡಲೇ ಇದನ್ನ ನಮಗೆ ವ್ಯವಸ್ಥಿತವಾಗಿ ನಮ್ಮ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅಂದ್ರೆ ಈ ರಸ್ತೆನ ಬಂದ್ ಮಾಡ್ತೀರಿ. ಮತ್ತೆ ಯಾವ ರೀತಿ ಯಾವ ಸಾರ್ವಜನಿಕರು ಓಡಾಡ್ತಾರೋ ಅವರು ಸಾರ್ವಜನಿಕರಿಗೆ ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳೇ ಅವ್ರಿಗೆ ಉತ್ತರ ಕೊಡ್ಬೇಕಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ನಾವು ತಮ್ಮ ಗಮನಕ್ಕೆ ತಿಳಿಸ್ತಾ ಇದ್ದೀರಿ.